ಇವತ್ತು ನಮ್ಮೆಲ್ಲ ವಿದ್ಯಾರ್ಥಿಗಳ ಜೊತೆಗೆ ಒಂದು ಇಂಟ್ರಾಕ್ಟಿವ್ ಸೆಷನ್ ಅನ್ನ ನಡೆಸಬೇಕು ಅನ್ನೋ ಕಾರಣಕ್ಕೆ ಜಸ್ಟಿಸ್ ಸಂತೋಷ್ ಹೆಗ್ಡೆ ಸರ್ ಅವರು ಈ ಒಂದು ವೇದಿಕೆ ಮೇಲೆ ಬಂದು ಕುಳಿತುಕೊಂಡಿದ್ದಾರೆ. ನಾನು ಯಾವುದೇ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ನಿಂತು ಮಾತನಾಡುವಾಗ ಯಾವತ್ತೂ ಕೂಡ ಒಂದು ನರ್ವಸ್ನೆಸ್ ಅನ್ನ ಕಾಡಿದ್ದಿರ್ಲಿಲ್ಲ ನನಗೆ. ಇವತ್ತು ಸಂತೋಷ್ ಹೆಗ್ಡೆ ಸರ್ ಎದುರುಗಡೆ ನಿಂತು ಮಾತನಾಡಬೇಕಾದ್ರೆ ಎಲ್ಲೋ ಒಂದು ಸಣ್ಣ ಅಳುಕ, ಒಂದು ಹಿಂಜರಿಕೆ ಕಾಡ್ತಾ ಇದೆ. ಯಾಕಂತ ಹೇಳಿದ್ರೆ ಸಂತೋಷ್ ಹೆಗ್ಡೆ ಅವರ ವ್ಯಕ್ತಿತ್ವದ ಮುಂದೆ ನಾವೆಲ್ಲ ನಗಣ್ಯರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ರಾಜ್ಯದಲ್ಲಿ, ಈ ದೇಶದಲ್ಲಿ ಒಂದು ಪ್ರಾಮಾಣಿಕ ಸಮಾಜವನ್ನ ಕಟ್ಟಬೇಕು, ಪ್ರಾಮಾಣಿಕವಾದ ಯುವಕರನ್ನ ಈ ದೇಶದವನ್ನ ಮುನ್ನಡೆಸಲಿಕ್ಕೋಸ್ಕರ ಸೃಷ್ಟಿ ಮಾಡಬೇಕು ಅಂತ ಪಣ ಪಣ ತೊಟ್ಟು ಇವತ್ತು ಎಂಬತ್ತೈದನೇ ವರ್ಷದಲ್ಲೂ ಕೂಡ ಇಡೀ ರಾಜ್ಯವನ್ನ, ಇಡೀ ದೇಶವನ್ನ ಸುತ್ತಿ ನಮ್ಮ ದೇಶದ ಯುವಕರಲ್ಲಿ ಒಂದು ಜಾಗೃತಿಯನ್ನ ಮೂಡಿಸಬೇಕು, ಪ್ರಾಮಾಣಿಕತೆಯನ್ನ ಮೂಡಿಸಬೇಕು, ಭ್ರಷ್ಟಾಚಾರ ಮುಕ್ತ ಸಮಾಜವನ್ನ ಕಟ್ಟುವಲ್ಲಿ ನಮ್ಮ ವಿದ್ಯಾರ್ಥಿಗಳನ್ನ ಸೃಷ್ಟಿ ಮಾಡಬೇಕು ಅಂತ ಪಣ ತೊಟ್ಟು ಇವತ್ತು ಇಡೀ ರಾಜ್ಯವನ್ನ ಸುತ್ತಿ ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಅಂತ ಒಂದು ಮಹಾನ್ ಕಾರ್ಯಕ್ಕೆ ಇವತ್ತು ಸುಜ್ಞಾನ್ ಪಿಯು ಕಾಲೇಜಿಗೆ ಆಗಮಿಸಿ ವಿದ್ಯಾರಣ್ಯ ಕ್ಯಾಂಪಸ್ಸಿನಲ್ಲಿ ಇವತ್ತು ನಾವೆಲ್ಲರೂ ಸೇರಿದ್ದೇವೆ. ವಿದ್ಯಾರ್ಥಿಗಳಿಗೆ ನಿಮ್ಗೆ ಅರಿವಿದೆ, ಸಂತೋಷ್ ಹೆಗ್ಡೆ ಸರ್ ಅಂತ ಹೇಳಿದ್ರೆ ಯಾವ ರೀತಿಯ ವ್ಯಕ್ತಿತ್ವದವರು, ಅವರು ಕರ್ನಾಟಕದಲ್ಲಿ ಮಾಡಿದ ಸೇವೆ ಏನು ಅನ್ನೋದು ತಮ್ಗೆ ಅರಿವಿದೆ. ನಿಮ್ಮ ಎಲ್ಲರ ಒಂದು ನಾಲೆಜಿಗೋಸ್ಕರ ಹೇಳುವುದಾದ್ರೆ, ಈ ರಾಜ್ಯದ ಮೂರೂ ಪಕ್ಷದ ಮುಖ್ಯಮಂತ್ರಿಗಳ ವಿರುದ್ಧ ಒಂದು ವರದಿಯನ್ನ ಕೊಟ್ಟಂತ ಏಕೈಕ ಒಬ್ಬ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಸರ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕರ್ನಾಟಕ ರಾಜ್ಯದ ಅಡ್ವೊಕೇಟ್ ಜನರಲ್ ಆಗಿ, ಭಾರತ ಭಾರತದ ಸಾಲಿಸಿಟರ್ ಜನರಲ್ ಆಗಿ, ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿ ಈ ದೇಶದ ಅತ್ಯುನ್ನತ ಹುದ್ದೆಗಳನ್ನ ಏರಿರುವ ವ್ಯಕ್ತಿ ಸಂತೋಷ್ ಹೆಗ್ಡೆ ಸರ್ ಆದ್ರೂ ಕೂಡ ಇವತ್ತು ಕರ್ನಾಟಕದ ಜನರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿರುವ ಹುದ್ದೆ ಯಾವುದು ಕೇಳಿದ್ರೆ ಅವರು ಲೋಕಾಯುಕ್ತದ ನ್ಯಾಯಮೂರ್ತಿ ಆಗಿರೋದು, ಲೋಕಾಯುಕ್ತದ ಚುಕ್ಕಾಣಿಯನ್ನ ಹಿಡಿದು ಈ ರಾಜ್ಯದ ಭ್ರಷ್ಟರನ್ನ ಬೇಟೆ ಆಡಿರೋದು ಈ ರಾಜ್ಯದ ಜನರಲ್ಲಿ ಮನೆ ಮಾತಾಗಿದೆ. ಒಂದು ಕಾಲ ಇತ್ತು, ಒಬ್ಬ ದುಡ್ಡಿರುವವರು, ಶ್ರೀಮಂತರು ಏನ್ ಮಾಡಿದ್ರು ನಡೀತದೆ, ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಿಕ್ಕೆ ಆಗೋದಿಲ್ಲ. ಈ ಭ್ರಷ್ಟಾಚಾರ ಅನ್ನೋದು ಇಡೀ ದೇಶದಲ್ಲಿ ತಾಂಡವಾಡ್ತಾ ಇದೆ, ನಮ್ಮ ರಾಜ್ಯದಲ್ಲೂ ತಾಂಡವಾಡ್ತಾ ಇದೆ. ಇದನ್ನ ಯಾರಿಂದಲೂ ಕೂಡ ಬಗ್ಗು ಬಡಿಲಿಕ್ಕೆ ಸಾಧ್ಯವಿಲ್ಲ ಅಥವಾ ಇದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಇಲ್ವ ಅನ್ನೋ ಸಂದರ್ಭದಲ್ಲಿ ಸಂತೋಷ್ ಹೆಗ್ಡೆ ಸರ್ ಅವರು ಲೋಕಾಯುಕ್ತವನ್ನ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಾಗ ಮುಖ್ಯಮಂತ್ರಿಯಿಂದ ಆದಿಯಾಗಿ ಈ ರಾಜ್ಯದ ಪ್ರಮುಖ ಹುದ್ದೆಯನ್ನು ಅಲಂಕರಿಸಿರುವ ಅನೇಕರನ್ನ ಜೈಲಿಗಟ್ಟಿರೋದು, ಅನೇಕರನ್ನ ಬಗ್ಗು ಬಡಿದಿರುವ ಉದಾಹರಣೆ ಈ ಕರ್ನಾಟಕ ರಾಜ್ಯದಲ್ಲಿ ನ್ಯಾಯಕ್ಕೆ, ಪ್ರಾಮಾಣಿಕತೆಗೆ ಬೆಲೆ ಇದೆ ಅನ್ನೋದನ್ನ ಇನ್ನೊಮ್ಮೆ ಜನರ ಕಣ್ಣನ್ನ ತೆರೆಸಿರುವುದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಸಂತೋಷ್ ಹೆಗ್ಡೆ ಸರ್ ಇವತ್ತು ನಮ್ಮ ಈ ಕಾಲೇಜಿನ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಕೇಳೋದಿಷ್ಟೇ, ನಿಮ್ಮ ಪುಣ್ಯ ನಮ್ಮ ಪುಣ್ಯ, ಈ ವಿದ್ಯಾರಣ್ಯ ಕ್ಯಾಂಪಸ್ಸಿನ ಪುಣ್ಯ ಇದು. ಹಾಗಾಗಿ ಸರ್ ಏನ್ ಮಾತಾಡ್ತಾರೆ, ಅವರ ವ್ಯಾಲ್ಯೂಯೇಬಲ್ ಮಾತುಗಳು, ಅವರ ಪ್ರತಿ ಒಂದು ಎಕ್ಸ್ಪೀರಿಯನ್ಸ್ ಮುಂದೆ ನಿಮ್ಮ ಜೀವನಕ್ಕೆ ಅಥವಾ ಮುಂದೆ ನೀವು ಏನೋ ಒಂದು ಹುದ್ದೆಯನ್ನ ಅಲಂಕರಿಸಿದಾಗ ನಿಮ್ಮಲ್ಲಿ ಎಷ್ಟೋ ಜನ I A S, I P S ಆಗ್ಬೋದು, ಸರ್ಕಾರಿ ಹುದ್ದೆಗಳಿಗೆ ಹೋಗ್ಬೋದು, ಅಥವಾ ಪೊಲಿಟಿಷಿಯನ್ ಆಗ್ಬೋದು, ಅಥವಾ ಇಡೀ ದೇಶವನ್ನ ಮುನ್ನಡೆಸುವ ಕೆಲಸಕ್ಕೆ ಮುಂದೆ ನೀವೇ ಸಾಗ್ಬೇಕಾಗತ್ತೆ. ಆ ಸಂದರ್ಭದಲ್ಲಿ ಸಂತೋಷ್ ಹೆಗ್ಡೆ ಸರ್ ಅವರು ಇವತ್ತು ಹೇಳಿರುವ ಮಾತುಗಳು ಮುಂದೆ ನಿಮಗೆ ಸಹಾಯ ಆಗ್ಬೋದು ಅನ್ನೋ ನಿಟ್ಟಿನಲ್ಲಿ ನಾನು ಹೇಳ್ತಾ, ಅವರ ಪ್ರತಿಯೊಂದು ಮಾತುಗಳನ್ನು ನೀವು ಮನದಟ್ಟು ಮಾಡ್ಕೊಳ್ಬೇಕು, ಕಿವಿ ಕೊಟ್ಟು ಆಲಿಸಿ ಕೇಳಬೇಕು. ನಿಮ್ಮಲ್ಲಿರುವ ಯಾವುದಾದ್ರೂ ಸಂಶಯಗಳಿದ್ರೆ, ನಿಮ್ಮಲ್ಲಿ ಕೇಳಬೇಕು ಅನ್ನುವ ಪ್ರಶ್ನೆಗಳಿದ್ರೆ ಸಂಕೋಚ ಇಲ್ಲದೆ ಸಂತೋಷ್ ಹೆಗ್ಡೆ ಸರ್ ಹತ್ರ ಕೇಳಿದ್ರೆ ಅವರು ಅದಕ್ಕೆ ಉತ್ತರವನ್ನು ಹೇಳ್ತಾರೆ, ಅವರ ಸಲಹೆಗಳನ್ನ ಕೊಡ್ತಾರೆ. ಇದರಿಂದ ಭವ್ಯ ಭಾರತವನ್ನ ಗಟ್ಟಿಯಾಗಿ ಕಟ್ಟಲಿಕ್ಕೆ ಸಹಕಾರಿಯಾಗತ್ತೆ. ಸಂತೋಷ್ ಹೆಗ್ಡೆ ಸರ್ ಅವರ ಗುರಿ ಕೂಡ ಆಗಿದೆ, ವಿದ್ಯಾರ್ಥಿಗಳನ್ನ ಚೇಂಜ್ ಮಾಡಬೇಕು, ವಿದ್ಯಾರ್ಥಿಗಳಲ್ಲಿ ಒಂದು ಜಾಗೃತಿಯನ್ನ ಮೂಡಿಸ್ಬೇ ಮೂಡಿಸ್ಬೇಕು, ಆ ಆ ಮೂಲಕ ಒಂದು ಸದೃಢ ಭಾರತವನ್ನ ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಛಲದೊಂದಿಗೆ ಸಂತೋಷ್ ಹೆಗ್ಡೆ ಸರ್ ಈ ಇಳಿ ವಯಸ್ಸಿನಲ್ಲೂ ಇಂಥ ಕಾರ್ಯಕ್ರಮಗಳಿಗೆ ಬರ್ತಾ ಇರ್ತಾರೆ, ವಿದ್ಯಾರ್ಥಿಗಳ ಜೊತೆ ಸಂವಾದಗಳನ್ನ ನಡೆಸ್ತಾ ಇರ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಜಾಸ್ತಿ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ನೀವೆಲ್ಲರೂ ಸಂತೋಷ್ ಹೆಗ್ಡೆ ಸರ್ ಅವರ ಮಾತುಗಳನ್ನ ಕೇಳಲಿಕ್ಕೆ ಕಾತುರರಾಗಿದ್ದೀರಿ. ನಾನು ಕೂಡ ನಿಮ್ಮ ಮಾತುಗಳನ್ನ ಕೇಳಲಿಕ್ಕೆ ಕಾತುರರಾಗಿದ್ದೇನೆ ಅನ್ನೋದನ್ನ.
ಇರುವವರು ಹೇಗೆ ಮೇಲಕ್ಕೆ ಬಂದರು? ತಪ್ಪು ದಾರಿಯಲ್ಲಿ ಹೋಗಿ ಇನ್ನೊಬ್ಬನ ಜೇಬಿ ಕೈ ಹಾಕಿ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಬದಲಾವಣೆ ತರುವ ದಾರಿಯಲ್ಲೂ ಕೂಡ ಬಹಳ ಮುಖ್ಯವಾದ ವಿಚಾರ ಇದೆ. ಕ್ರಾಂತಿ ಮುಖಾಂತರ ಬದಲಾವಣೆ ಆದರೆ ಈ ದೇಶದ ಗತಿ ಮುಗಿದೋಯ್ತು. ಕ್ರಾಂತಿ ಮುಖಾಂತರ ಈ ಬದಲಾವಣೆ ಬರುವ ಪ್ರಯತ್ನ ಆದರೆ ಈ ದೇಶ ಇಪ್ಪತ್ತೈದು ಬೇರೆ ದೇಶ ಆಗ್ತದೆ. ಇವತ್ತು ಕಾವೇರಿ ನೀರಿಗಾಗಿ ಸುಪ್ರೀಂ ಕೋರ್ಟಲ್ಲಿ ವಾದ ಮಾಡ್ತಾ ಇದ್ದೇವೆ ತಮಿಳುನಾಡಿನ ವಿರುದ್ಧ. ನಾಳೆ ಕ್ರಾಂತಿ ಆದರೆ ಈ ರಣರಂಗದಲ್ಲಿ ಮಾಡಬೇಕಾದೀತು. ಈ ಕಡೆ ಇನ್ನೊಂದು ದೇಶ ಇದೆ, ಈ ಕಡೆ ಇನ್ನೊಂದು ದೇಶ ಇದೆ, ಈ ಕಡೆ ಇನ್ನೊಂದು ದೇಶ ಇದೆ, ಕೆಳಗಡೆ ಇನ್ನೊಂದು ದೇಶ ಇದೆ. ದೇಶದಲ್ಲಿ ಶಾಂತಿ ಸೌಹಾರ್ದ ಇರಲ್ಲ. ನಿಮ್ಮ ಮಕ್ಕಳ ಗತಿ ಏನಾಗ್ಬೋದು ಸ್ವಲ್ಪ ಯೋಚನೆ ಮಾಡಿ. ಇವತ್ತು ಯುಕ್ರೇನ್ ಮತ್ತು ಗಾಜಾದಲ್ಲಿ ಆಗುವಂಥ ಘಟನೆಗಳು ಯಾಕೆ ಆದವು? ಯಾರ ಲಾಭಕ್ಕೆ? ಅಲ್ಲಿನ ಜನರ ಲಾಭಕ್ಕ? ನನಗೊಬ್ರು ಅಮೆರಿಕದಿಂದ ಒಂದು ವಿಡಿಯೋ ಕಳಿಸಿದ್ದಾರೆ. ಒಬ್ಬ ಆರು ತಿಂಗ ಆರು ವರ್ಷದ ಹುಡುಗ ಹೇಳ್ತಾನೆ, ನಾನೇನು ತಪ್ಪು ಮಾಡಿದೆ? ನನಗಿದ್ದದ್ದು ಒಬ್ಳು ತಾಯಿ, ಅವಳಿಲ್ಲ. ಇದ್ದದ್ದು ಒಂದು ಕೊಠಡಿ, ಅದಿಲ್ಲ. ನನಗೆ ಆದಾಯ ಇಲ್ಲ, ನನಗೆ ಹೊಟ್ಟೆಗಿಲ್ಲ, ನಾನೇನು ತಪ್ಪು ಮಾಡಿದೆ?
ಸ್ವಲ್ಪ ಯೋಚನೆ ಮಾಡಿ. ಮೇಲೆ ಕೂತವರು ಕೂಡ ಸರಿಯಾದ ಯೋಚನೆ ಇಟ್ಕೊಂಡು ಜನತಾ ಸೇವೆ ಮಾಡ್ತಾ ಇದ್ರೆ ಆ ಮಟ್ಟಕ್ಕೆ ಬರ್ತಾ ಇಲ್ಲ. ರಷ್ಯಾ ಮೇಲೆ ರಷ್ಯಾದ ಮೇಲೆ ರಷ್ಯಾ ಯುಕ್ರೇನ್ ಮೇಲೆ ಯುದ್ಧ ಮಾಡ್ತದೆ, ಇಸ್ರೇಲ್ ಗಾಜಾದ ಮೇಲೆ ಯುದ್ಧ ಮಾಡ್ತದೆ. ಸಾವಿರ ಸಾವಿರ ಜನರು ಸಾಯ್ತಾರೆ. ಯಾರಿಗಾಗಿ? ರಾಜಕೀಯಕ್ಕೆ ಹೋಗಿ, ಆದರೆ ಹಣ ಮಾಡಕ್ಕಲ್ಲ, ಜನತಾ ಸೇವೆ ಮಾಡಕ್ಕೆ. ಇವತ್ತು ಆ ರೀತಿ ಇಲ್ಲ. ಇವತ್ತು ಅಧಿಕಾರದಲ್ಲಿರುವವರು ನಿರ್ಧಾರಕ್ಕೆ ಬರಬೇಕಾದ್ರೆ ಇದರಲ್ಲಿ ನನಗೇನಿದೆ ಅಂತ ಕೇಳುವವರು. ನನ್ನಿಂದ ದೇಶಕ್ಕೇನಿದೆ, ನನ್ನಿಂದ ರಾಜ್ಯಕ್ಕೇನಿದೆ, ನನ್ನಿಂದ ವ್ಯಕ್ತಿಗೇನಿದೆ ಅನ್ನೋ ಮಾತು ಬಹಳ ಕಮ್ಮಿ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಬಹಳಷ್ಟು ಅನ್ಯಾಯವನ್ನು ಹತ್ತಿರದಿಂದ ಕಂಡವನು. ಕರ್ನಾಟಕ ರಾಜ್ಯದಲ್ಲಿ ಒಂದು ಯೋಜನೆ ಇತ್ತು. ಕರ್ನಾಟಕದ ಸರಕಾರಿ ಆಸ್ಪತ್ರೆಯಲ್ಲಿ ಹುಟ್ಟಿದ ಹೆಣ್ಣು ಮಕ್ಕಳಿಗೆ ಒಂದಿಷ್ಟು ಅನುದಾನ ಕೊಡ್ತದೆ ಅಂತ ಬಹಿರಂಗವಾಗಿ ಹೇಳಿದರು. ಒಂದಿನ ಒಬ್ಬಳು ಮಹಿಳೆ ಬಸ್ಸಿಗೆ ಹಣ ಇರಲಿಲ್ಲ, ನಡ್ಕೊಂಡು ಜಿಲ್ಲಾ ಆಸ್ಪತ್ರೆಗೆ ಹೆರಿಗೆಗೆ ಅಂತ ಬರ್ತಾಳೆ. ಯಾಕೆಂದರೆ ಒಂದು ವೇಳೆ ಆ ಹುಟ್ಟಿದ ಮಗು ಹೆಣ್ಣು ಮಗು ಆಗಿದ್ರೆ ಆ ಮಗುವಿಗೆ ಅನುದಾನ ಸಿಗ್ತದೆ ಅಂತ. ಆಸ್ಪತ್ರೆ ಸಿಬ್ಬಂದಿ ಹೇಳ್ತಾರೆ, ಮೊದಲು ಕಾಸು ಕೊಡಿ, ನಂತರ ಹಾಸಿಗೆ ಅಂತ. ಅವಳ ಹತ್ರ ಕೊಡೋಕ್ಕೆ ಕಾಸಿರಲಿಲ್ಲ, ಸಿಬ್ಬಂದಿ ಒಪ್ಪಲಿಲ್ಲ. ಅವಳು ಆಸ್ಪತ್ರೆಯಿಂದ ಹೊರಗೋಗಿ ಬಸ್ ಸ್ಟಾಪಲ್ಲಿ ಕೂತಿರ್ತಾಳೆ. ಹಣ ಬರುವ ಮೊದಲು ಬಸ್ ಸ್ಟಾಪಲ್ಲಿ ಹೆರಿಗೆ ಆಗ್ತದೆ, ಸರಕಾರಿ ಆಸ್ಪತ್ರೆಯ ಎದುರುಗಡೆ. ಆ ಸರಕಾರಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವಂಥ ಎಲ್ಲ ವ್ಯಕ್ತಿಗಳಿಗೂ ಕೈ ತುಂಬ ಸಂಬಳ ಕೊಡ್ತಾರೆ, ರೋಗಿಗಳ ಆರೋಗ್ಯವನ್ನು ನೋಡ್ಕೊಳ್ಳೋಕ್ಕೆ. ಆ ಈ ಹುಟ್ಟಿದ ಮಗು ಹೆಣ್ಣು ಮಗು, ಆ ತಾಯಿ ಒಂದು ಪ್ರಯತ್ನ ಮಾಡಿ ಒಂದು ಅರ್ಜಿ ಹಾಕ್ತಾಳೆ, ನಾನು ಬಡವ, ನಾನು ಆಸ್ಪತ್ರೆಗೆ ಹೋದೆ, ಅಲ್ಲಿ ಸಿಬ್ಬಂದಿ ನನ್ನನ್ನು ಹೆರಿಗೆ ಬಗ್ಗೆ ಬಿಟ್ಟಿಲ್ಲ, ನನಗೆ ಹುಟ್ಟಿದ ಮಗು ಹೆಣ್ಮಗಳು, ಈ ಮಗುವಿಗೆ ಅನುದಾನ ಕೊಡಿ ಅಂತ. ಸಂಬಂಧಪಟ್ಟ ಅಧಿಕಾರಿಗಳು ಅದರಲ್ಲಿ ಒಂದು ನೋಟ್ ಹಾಕ್ತಾರೆ, ಮಗು ಸರಕಾರಿ ಆಸ್ಪತ್ರೆಯಲ್ಲಿ ಹುಟ್ಟಿಲ್ಲ, ಅದರಿಂದಾಗಿ ಈ ಮಗುವಿಗೆ ಅನುದಾನ ಸಿಗಕ್ಕೆ ಸಾಧ್ಯವಿಲ್ಲ ಅಂತ. ಅದನ್ನು ನಾನು ವಿಚಾರಣೆ ಮಾಡಿ ಅವರು ಹೇಳಿದ ಮಾತು ಸತ್ಯ ಅಂತ ತಿಳ್ಕೊಂಡ ನಂತರ ಒಂದು ಡೀಮ್ಡ್ ಪ್ರೊವಿಷನ್ ಅಂತ ಇದೆ, ಅದನ್ನು ಬಳಸ್ಕೊಂಡು ಹೇಳಿದೆ, ಈ ವ್ಯಕ್ತಿ ಹೆರಿಗೆಗಾಗಿ ನಡ್ಕೊಂಡು ಊರಿಗೆ ಆಸ್ಪತ್ರೆಗೆ ಬಂದಿದ್ದಾಳೆ, ಅದಕ್ಕೆ ಪುರಾವೆ ಇದೆ. ಅಲ್ಲಿ ಆಸ್ಪತ್ರೆ ಹಾಸಿಗೆ ಕೊಟ್ಟಿಲ್ಲ ಅನ್ನೋದಕ್ಕೆ ಪುರಾವೆ ಇದೆ. ಈ ಮಗು, ಈ ತಾಯಿ ನಂತರ ಹಾಸಿಗೆ ಆಸ್ಪತ್ರೆ ಹೊರಗಡೆ ಹೋಗಿ ಬಸ್ ಸ್ಟಾಪಲ್ಲಿ ಕೂತು ಅಲ್ಲಿ ಹೆರಿಗೆ ಆಗಿ ಹೆಣ್ಣುಮಗಳು ಅಲ್ಲಿ ಹುಟ್ಟಿದ್ದಾಳೆ ಅನ್ನೋದಕ್ಕೆ ಪುರಾವೆ ಇದೆ.
ಹೌದು, ಆಸ್ಪತ್ರೆಯಲ್ಲಿ ಹುಟ್ಟಿಲ್ಲ, ಆದರೆ the child is deemed to have born in that hospital ಅಂತ ಒಂದು ಡೀಮಿಂಗ್ ಪ್ರೊವಿಷನನ್ನು ಬಳಸ್ಕೊಂಡು ನಾನು ಅವರ ಸರ್ಕಾರಕ್ಕೆ ವರದಿ ಕೊಟ್ಟೆ. ಆ ಮಗುವಿಗೆ ಸರ್ಕಾರಕ್ಕೆ ಕೊಟ್ಟು.